ಈ ಶಾಲೆಯಲ್ಲಿ ಪಾಠ ಮಾಡುವಂತಹ ಶಿಕ್ಷಕರು ಮತ್ತೆ ಶಾಲೆ ಕಟ್ಟಿದವರು ಎಲ್ಲ ಒಮ್ಮೆ ವೇದಿಕೆಗೆ ಬನ್ನಿ, ನಿಮ್ಮೆಲ್ಲರ ಮುಖ ಒಮ್ಮೆ ಅವರು ನೋಡಲಿ ಅಂತ. ಇವರನ್ನು ಈ ವೇದಿಕೆಯಲ್ಲಿ ನಿಲ್ಲಿಸಿ ನಿಮ್ಮ ಮುಂದೆ ನಿಲ್ಲಿಸಲಿಕ್ಕೆ ಕಾರಣ ಇಷ್ಟೇ, ನೂರಾರು ಮನೆಯಿಂದ ಮಕ್ಕಳನ್ನು ಈ ಶಾಲೆಗೆ ಕಳಿಸ್ತಾ ಇದ್ದೀರಿ. ನೀವು ಮನೆಯ ಬಾಗಿಲು ದಾಟಿಸಿ ನಿಮ್ಮ ಮಕ್ಕಳನ್ನು ಕಳಿಸಿದ ಮೇಲೆ ಈ ಶಾಲೆಯ ಅಂಗಣಕ್ಕೆ ಬಂದು ನಿಂತಾಗ ನಿಮ್ಮ ಮಕ್ಕಳನ್ನು ನಮ್ಮ ಮಕ್ಕಳಂತೆ ಅಂತ ಪ್ರೀತಿಸಿದ ಜೀವಗಳು ಇವರೆಲ್ಲ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಏನು ಖುಷಿ ಇರಲಿ, ಏನು ಕಷ್ಟ ಬರಲಿ, ಏನು ತೊಂದರೆ ಬಂದರೂ ಕೂಡ ಓಡಿ ಬಂದು ಆ ಮಕ್ಕಳನ್ನು ಉಪಚಾರ ಮಾಡಿ ಮತ್ತೆ ನಿಮ್ಮ ಮನೆಗೆ ಆ ಮಕ್ಕಳನ್ನು ಮುಟ್ಟಿಸುವ ದೊಡ್ಡ ಜವಾಬ್ದಾರಿಯಂತೆ ಕೊಂಡು ಅವರು ಕರ್ತವ್ಯ ನಿರ್ವಹಿಸ್ತಾರೆ. ಅದರ ಜೊತೆಗೆ ನಮ್ಗೆ ಗೊತ್ತಿರಲಿ, ನಾವೆಲ್ಲ ಫೀಸ್ ಕೊಟ್ಟಿದ್ದೇವೆ, ಅವರಿಗೆ ಸಂಬಳ ಕೊಡ್ತಾರೆ. ಜಗತ್ತಿನಲ್ಲಿ ಎಲ್ಲವೂ ದುಡ್ಡಿನಿಂದ ಮಾತ್ರ ನಡೆಯುವುದಲ್ಲ, ಪ್ರೀತಿ ಭಾವನೆಗೆ ತುಂಬ ಬೆಲೆ ಇದೆ. ಅವರಿಗೂ ಕಷ್ಟ ನಷ್ಟಗಳಿದ್ದಾವೆ. ಅವರೆಲ್ಲ ಕೋಟಿಪತಿಗಳಾಗಿ ಹಾಯಾಗಿ ತಿಂದುಂಡು ಮಲಗುವವರಾದರೆ ಇಲ್ಲಿ ಯಾಕೆ ಬರ್ತಿದ್ರು ಹೇಳಿ? ಆದರೆ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದಿ ಶಿಕ್ಷಕರಾಗಿ ಶಾಲೆಗೆ ಬಂದು ನಾವು ಕಲ್ತದನ್ನು ನಿಮ್ಮ ಮಕ್ಕಳಿಗೆ ಹೇಳಿಕೊಟ್ಟು ನಾಳೆ ನಿಮ್ಮ ಮಕ್ಕಳು ಈ ಎತ್ತರಕ್ಕೆ ಬೆಳೆದಾಗ ನೀವು ಎಷ್ಟು ಖುಷಿ ಪಡ್ತೀರೋ ನಿಮಗಿಂತ ಹೆಚ್ಚು ಖುಷಿ ಪಡುವ ಮನಸ್ಸಿದ್ರೆ ಶಾಲೆಯಲ್ಲಿ ಪಾಠ ಮಾಡಿದಂತಹ ಶಿಕ್ಷಕರು. ನಿನ್ನೆ ಮುರುಡೇಶ್ವರದಲ್ಲಿ ಹಳೆ ವಿದ್ಯಾರ್ಥಿಗಳು ಅವರಿಗೆ ಪಾಠ ಮಾಡಿದ ಶಿಕ್ಷಕರಿಗೆ ಗುರುವಂದನೆ ಇತ್ತು, ನಿರ್ವಹಿಸಿ ಬಂದಿದ್ದೆ ನಾನು. ಎಲ್ಲಿವರೆಗೆ ಅಂತಂದರೆ ಕಾರ್ಯಕ್ರಮದ ನಂತರ ಮಾತಾಡ್ತಾರೆ, ಎಲ್ಲ ಶಿಕ್ಷಕರು ಕಣ್ಣೀರು ಹಾಕಳ್ತಾರೆ. ದೊಡ್ಡ ದೊಡ್ಡವರು ಮದುವೆಯಾಗಿ ಮಕ್ಕಳಾದಂತಹ ಹಳೆ ವಿದ್ಯಾರ್ಥಿಗಳು ಅವರ ಗುರುಗಳ ಮುಂದೆ ನಾನು ಮಾತಾಡ್ತಿರ್ಬೇಕಾದ್ರೆ ಕೈ ಮುಗಿದು ಗಳಗಳ ಗಳಗಳ ಅಳ್ತಾರೆ. ಯಾಕೆ ಅಂತಂದರೆ ಆ ಭಾವನಾತ್ಮಕವಾದಂತಹ ಸಂಬಂಧದ ಸುಖ ಅನುಭವಿಸಿದವರಿಗೆ ಮಾತ್ರ ಗೊತ್ತಿರೋದು. ಹಾಗಾಗಿ ಈಗ ನಾವು ಮಾಡಬೇಕಾದ್ದೇನು ಅಂದರೆ, ನಿಮ್ಮ ಮಕ್ಕಳನ್ನು ಕಳಿಸಿ ಇಷ್ಟು ದಿವಸ ನೀವು ಶಾಲೆ ಕಳಿಸಿದ್ದೀರಿ, ನೀವು ಬಾಯಿ ಬಿಟ್ಟು ಹೇಳಿದ್ದೀರೋ ಅಥವಾ ಮನಸ್ಸಲ್ಲಿ ಅಂದುಕೊಂಡಿದ್ದೀರೋ ಗೊತ್ತಿಲ್ಲ, ಏನಾದರೂ ಇವರ ಬಗ್ಗೆ ತಪ್ಪಾಗಿ ನೀವು ಗ್ರಹಿಸಿದ್ದಿದ್ರೆ ಅದಕ್ಕೊಂದು ಕ್ಷಮೆ ಇರಲಿ ಅಂತ ನಮ್ಮ ಮನಸ್ಸಲ್ಲೇ ನಾವು ಕೇಳುವ. ನೀವು ಒಳ್ಳೆಯದನ್ನು ಹೇಳಿದ್ದೀರಿ ಅಂತಾದರೆ ಅದಕ್ಕೆ ಇವರು ಮಾನಸಿಕವಾಗಿ ನಿಮಗೆ ಧನ್ಯವಾದವನ್ನು ಹೇಳ್ತಾರೆ. ಅಲ್ಲ, ಇವರಿಂದ ನಿಮಗೆ ನಿಮ್ಮ ಮಕ್ಕಳಿಗೆ ಏನಾದರೂ ಕಾರಣವಿಲ್ಲದೆ ನೋವಾಗಿದೆ ಅಂತಾದರೆ ಅದಕ್ಕೆ ಅವರು ಕ್ಷಮೆ ಕೇಳುವುದಕ್ಕೆ ಸದಾ ಸಿದ್ಧರಿದ್ದಾರೆ. ಯಾಕೆ ಅಂದರೆ ಎಲ್ಲರ ಮುಂದೆ ಬಾಗಿದ ಕಾರಣದಿಂದಲೇ ಅವರು ಇವತ್ತು ಈ ಎತ್ತರಕ್ಕೆ ಏರಿದ್ದು ಕೂಡ. ಹಾಗಾಗಿ ನಿಮಗೆ ಅವರಿಂದ ನೋವಾದರೆ ಅವರು ಕ್ಷಮೆ ಕೇಳುತ್ತಾರೆ, ಅವರಿಂದ ನಿಮಗೆ ನೋವಾದರೆ ನೀವು ಕ್ಷಮಿಸ್ತಾ, ಇವರಿಗೆ ನಿಮ್ಮಿಂದ ನೋವಾದರೆ ನೀವು ಕ್ಷಮೆ ಕೇಳುತ್ತಾ ನಮ್ಮ ಸಂಬಂಧಗಳನ್ನು ಬೆಸೆದುಕೊಳ್ಳಬೇಕು. ದಯವಿಟ್ಟು ಪಕ್ಕ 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 ಯಾರ್ಯಾರೋ ಹೇಳ್ತಾರೆ ಅಂತ ಕಿವಿ ಕೊಡಬೇಡಿ. ಯಾವ ಶಾಲೆಯ ಬಗ್ಗಾದರೂ ಮಾತಾಡಲಿ, ನಿಮಗೆ ಇರುವ ಗೊಂದಲಗಳನ್ನು ಶಾಲೆಗೆ ಬಂದು ಹೇಳಿ. ಎಲ್ಲೋ ಒಳ್ಳೆಯ ವ್ಯವಸ್ಥೆ ಉಂಟು ಅಂದರೆ ಶಾಲೆ ಬದಲಾಯಿಸುವ ಬದಲು ಇಂಥ ಶಾಲೆಯಲ್ಲಿ ಇಂಥದ್ದು ವ್ಯವಸ್ಥೆ ಇದೆ ಮಾಡಬಹುದಾ ಅಂತ ಕೇಳಿ. ಶಾಲೆಯ ಫೀಸಲ್ಲಿ ವರ್ಷಕ್ಕೆ 100 500 ಹೆಚ್ಚಾದರೆ ದಯವಿಟ್ಟು ಇನ್ನೊಂದಕ್ಕೆ ಹೋಲಿಸಿ ನೋಡಿ ಚರ್ಚೆ ಮಾಡಬೇಡಿ. ಯಾಕೆ ಅಂದರೆ 5 ರೂಪಾಯಿಗೆ ಸಿಕ್ಕುವಂತಹ ಟೊಮೆಟೊ ಸೀಸನ್ನಲ್ಲಿ 150 ರೂಪಾಯಿ ಆದಾಗ ಬಾಯಿ ಮುಚ್ಚಿ ತಂದವರು ನಾವು.
ದುರಭ್ಯಾಸಕ್ಕೆ ಒಳಗಾದವರು, ಎಲ್ಲೋ ಎಷ್ಟೋ ದುಡ್ಡು ಕೊಟ್ಟು ಕುಡಿತಾ ಇದ್ದವರು ಕದ್ದು ಮುಚ್ಚಿ ಮತ್ತಷ್ಟು ಇಡೀ ದಿನ ದುಡ್ಡು ಕೊಟ್ಟ ದುಡ್ಡು ಕುಡಿದು ಬಂದಂಥ ಜನ ಇದ್ದಾರೆ ಸಮಾಜದಲ್ಲಿ. ಎಲ್ಲದಕ್ಕೂ ಬೆಲೆ ಇರುತ್ತದೆ ಅಂದ ಮೇಲೆ ನಾವುಮ್ಮಿಂದ ಗೌರವ ಸಂಭಾವನೆ ಪಡೆದು ಶಾಶ್ವತವಾದ ವಿದ್ಯೆ ಕೊಡುವವರಿಗೂ ಬದುಕುಂಟು, ಖರ್ಚು ವೆಚ್ಚಗಳು ಉಂಟಲ್ಲ, ಅವರನ್ನು ಅರ್ಥೈಸಿಕೊಳ್ಳೋಣ. ಹಾಗಾಗಿ ಒಟ್ಟಾರೆಯಾಗಿ ಈ ಶಿಕ್ಷಣ ಸಂಸ್ಥೆಯಿಂದ ನಿಮಗೆ ನೋವಾದರೆ ಕ್ಷಮಿಸಿ, ನಿಮಗೆ ಸಂತೋಷ ಆಗಿದರೆ ಅಭಿನಂದನೆ ಹೇಳಿ, ನಿಮ್ಮಿಂದ ಇವರಿಗೆ ನೋವಾದರೆ ನೀವು ಕ್ಷಮೆ ಕೇಳಿ, ನಿಮ್ಮಿಂದ ಸಂತೋಷ ಸಿಕ್ಕಿದ್ದಾದರೆ ಖುಷಿ ಪಡಿ. ಮುಕ್ತಾಯದ ಕತೆ ಇಷ್ಟೇ. ಇವತ್ತೇನು ಇವರಿಗೆ ಉಡುಗೊರೆ ಕೊಡಲಿಕ್ಕಿಲ್ಲ. ಸಾಧ್ಯ ಆದರೆ ಪೋಷಕರೆಲ್ಲ ಸೇರಿ ಮುಂದಿನ ವರ್ಷ ಶಿಕ್ಷಕರ ದಿನಾಚರಣೆ ಬರುವಾಗ ಅವರನ್ನೆಲ್ಲ ಕೂರಿಸಿ ಹೀಗೆ ಸ್ವಯಂ ಪ್ರೇರಣೆಯಿಂದ ಬಂದು ಅವರಿಗೊಂದು ಗುಲಾಬಿ ಹೂ ಕೊಟ್ಟು ನಮ್ಮ ಮಕ್ಕಳಿಗೆ ಬದುಕು ಕೊಟ್ಟಿದ್ದೀರಿ ಅಂತ ನೀವು ಕೈ ಮುಗಿದು ಧನ್ಯವಾದ ಹೇಳಿದರೆ ಅದಕ್ಕಿಂತ ದೊಡ್ಡ ಕೃತಜ್ಞತೆ ಇಲ್ಲ. ಹಾಗಾಗಿ ಆ ಪ್ರೀತಿಯಿಂದ ಬೆಸೆದುಕೊಳ್ಳಿ. ಆದರೆ ಇವತ್ತು ಬಹುಶಃ ಯಾರೂ ಉಡುಗೊರೆ ತಂದಿರಲಿಕ್ಕಿಲ್ಲ. ಹಾಗಾಗಿ ದೇವರು ಕೊಟ್ಟ ಎರಡು ಕೈಯುಂಟು, ಅದಕ್ಕೊಂದು ಸನ್ನಿವೇಶ ಹೇಳ್ತೇನೆ, ಆಮೇಲೆ ಚಪ್ಪಾಳೆ ಕೊಡಿ. ಎರಡು ಕೈಯುಂಟು ಅಂತ ಯಾಕೆ ಹೇಳಿದ್ದು ಗೊತ್ತಾ? ಮನೆಗೆ ಹೋದ್ಮೇಲೆ KS Rajanna ಅಂತ ಟೈಪ್ ಮಾಡಿ ನೋಡಬೇಕು ನೀವು ಯೂಟ್ಯೂಬಲ್ಲಿ. ಆ ಮನುಷ್ಯನಿಗೆ ಎರಡು ಕೈ ಮತ್ತು ಎರಡು ಕಾಲಿಲ್ಲ. ಅವರಿಗೆ ಪದ್ಮ ಪ್ರಶಸ್ತಿ ಬಂತು. ಅವರನ್ನು ಸಂದರ್ಶನ ಮಾಡುವಾಗ ಹೇಳ್ತಾರೆ, ಈ ದೇಶದ ಪ್ರಧಾನಿಯಲ್ಲಿ ನನ್ನ ತಾಯಿ ತಂದೆಗಳನ್ನು ನೋಡಿದೆ, ಒಳ್ಳೆಯ ಸನ್ನಿವೇಶದಲ್ಲಿ ಚಪ್ಪಾಳೆ ತಟ್ಟುವ ಅಂತ ಹೇಳಿದ್ರೆ ನನಗೆ ದೇವರು ಕೈಯನ್ನು ಕಳ್ಕೊಂಡಿದ್ದ, ದೇವರು ಕೈ ಕೊಡಲಿಲ್ಲ ನನಗೆ. ಆದರೆ ನನಗೆ ಪದ್ಮ ಪ್ರಶಸ್ತಿ ಬರುವಾಗ ಜಗತ್ತಿನ 140 ಕೋಟಿ ಭಾರತೀಯರು ಚಪ್ಪಾಳೆ ಕೊಟ್ಟರಲ್ಲ, ನನ್ನ ಬದುಕು ಸಾರ್ಥಕ ಅಂತಾರೆ. ಅಂದರೆ ಚಪ್ಪಾಳೆ ತಟ್ಟುವುದಕ್ಕೆ ಕೈ ಇರುವಾಗ ನಾವು ಚಪ್ಪಾಳೆ ತಟ್ಟಲಿಲ್ಲ, ಕಳ್ಕೊಂಡಾಗ ಚಪ್ಪಾಳೆಯ ಬೆಲೆ ಗೊತ್ತಾಗುತ್ತದೆ. ಆದರೆ ಹಾಗಲ್ಲ, ಇವತ್ತು ನೀವು ಚಪ್ಪಾಳೆ ಕೊಟ್ಟರೆ ಭವಿಷ್ಯತ್ತಿನಲ್ಲಿ ನಿಮ್ಮ ಮಕ್ಕಳಿಗೆ ಈ ಜಗತ್ತು ಚಪ್ಪಾಳೆ ಕೊಡುವಂತೆ ನಿಮ್ಮ ಮಕ್ಕಳು ಬೆಳೆಯಬೇಕು ಅನ್ನೋದು ನಮ್ಮ ಆಶಯ. ಆ ಕಾರಣಕ್ಕೆ ನಿಮ್ಮ ಅಪ್ಪ ಅಮ್ಮ ನೀವು ನಂಬಿದ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇವರಿಗೆಲ್ಲ ಒಂದು ಧನ್ಯವಾದ ಅಂತ ಜೋರಾದ ಚಪ್ಪಾಳೆಯ ಮೂಲಕ ಒಂದು ಕೃತಜ್ಞತೆ ಅವರಿಗೆ ಹೇಳಿಬಿಡಿ ಅಂತ. ಶಿಕ್ಷಕರು ಓಡಬೇಡಿ, ಒಂದು ನಿಮಿಷ ನಿಲ್ಲಿ. ಇಷ್ಟು ಚಪ್ಪಾಳೆ ಸದ್ದು ಕೇಳಿದ್ರಲ್ಲ, ಈಗ ಮಕ್ಕಳಿಗೆ ಚಪ್ಪಾಳೆ ಹೇಳಿಕೊಡಬೇಕಾದವರು ಟೀಚರ್ ಆದ್ರಿಂದ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ನೀವೆಲ್ಲರೂ ಸೇರಿ ಒಮ್ಮೆ ಚಪ್ಪಾಳೆ ಕೊಡ್ತೀರಾ ಅವರಿಗೆ? ಶಿಕ್ಷಕರೆಲ್ಲ ಸೇರಿ ಒಂದು ಚಪ್ಪಾಳೆ ಕೊಡಿ, ಸಂಕೋಚ ಬೇಡ. ನೋಡಿ, ಚಪ್ಪಾಳೆಯ ಸದ್ದು ಜೋರುಂಟು.